ಪಾಂಡ್ಯಗೆ ಇಂಗ್ಲೆಂಡ್ ಹಾಕಿತು ಬಹಿರಂಗ ಬೆದರಿಕೆ. ಪ್ರತಿ ಸಮಯ ಹಲ್ಲು ತೋರಿಸುವುದನ್ನು ನಿಲ್ಲಿಸಿ. ಇಡೀ Mumbai Indians ಮೇಲೆ ನಾಯಕನ ಸ್ಥಾನದಲ್ಲಿ ಹೊರೆಯಾಗಿ ಕುಳಿತಿದ್ದಾನೆ ಪಾಂಡ್ಯ. ಬ್ರಿಟಿಷರು ತೆಗೆದುಕೊಂಡ ಕ್ಲಾಸ್ಗೆ ಭಾವುಕರಾದರು Hardik Pandya. ಮತ್ತೊಮ್ಮೆ ರೋಹಿತ್ ಶರ್ಮಾ ಅವರನ್ನೇ ನಾಯಕ ಮಾಡಿ ಎಂದು ಬ್ರಿಟಿಷರ ದೊಡ್ಡ ಬೇಡಿಕೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ದಿನೇಶ್ ಕಾರ್ತಿಕ್, ಎಂಎಸ್ ಧೋನಿ ಹಾಗೂ Hardik Pandya ನಲ್ಲಿ ಯಾರು ಉತ್ತಮವಾದ ಫಿನಿಶರ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈ ಬಾರಿಯ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮಗೆ ಒಂದರ ನಂತರ ಒಂದು ರೋಚಕವಾದ ಪಂದ್ಯ ನಡೆಯುತ್ತಾ ಕಾಣಿಸಿಕೊಳ್ಳುತ್ತಿದೆ. ಆದರೆ ಮತ್ತೊಂದು ಕಡೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆರಂಭವಾದಾಗಿನಿಂದ ಮುಂಬೈ ತಂಡ ಮತ್ತು ಆರ್ಸಿಬಿ ತಂಡ ಸತತವಾಗಿ ಫ್ಲಾಪ್ ಆಗುತ್ತಾ ಬರುತ್ತಿದೆ. ಹೌದು ಸ್ನೇಹಿತರೆ, ಒಂದು ಸಮಯದಲ್ಲಿ ರೋಹಿತ್ ಶರ್ಮಾ ಅವರ ನಾಯಕತ್ವದಲ್ಲಿ ಮುಂಬೈ ತಂಡವನ್ನು ನೋಡಿ ಬೇರೆ ಐಪಿಎಲ್ ತಂಡಗಳು ನಡುಗುತ್ತಿತ್ತು. ಆದರೆ ಈಗ ಅದೇ ಮುಂಬೈ ತಂಡ Hardik Pandya ಅವರ ನಾಯಕತ್ವದಲ್ಲಿ ಬೇರೆ ಐಪಿಎಲ್ ತಂಡವನ್ನು ನೋಡಿ ನಡುಗುತ್ತಿದೆ. ಏಕೆಂದರೆ ಇದುವರೆಗೆ ಮುಂಬೈ ತಂಡ ಒಟ್ಟು ಆರು ಪಂದ್ಯವನ್ನು ಆಡಿದ್ದು ಕೇವಲ ಎರಡು ಪಂದ್ಯವನ್ನು ಮಾತ್ರ ಗೆದ್ದು ನಾಲ್ಕು ಪಂದ್ಯಗಳಲ್ಲಿ ಹೀನಾಯವಾಗಿ ಸೋತಿದೆ ಮತ್ತು ಪಾಯಿಂಟ್ಸ್ ಟೇಬಲ್ ನಲ್ಲಿಯೂ ಕೂಡ ಎಂಟನೇ ಸ್ಥಾನವನ್ನು ಪಡೆದುಕೊಂಡಿದೆ. ಮುಂಬೈ ತಂಡದ ಈ ಪರಿಸ್ಥಿತಿಗೆ ಮುಖ್ಯವಾದ ಕಾರಣ Hardik Pandya ಅವರ ಕಳಪೆಯಾದ ನಾಯಕತ್ವ. Mumbai Indians ತಂಡವನ್ನು ಐದು ಬಾರಿ ಚಾಂಪಿಯನ್ ಮಾಡಿರುವ ರೋಹಿತ್ ಶರ್ಮಾನಂತಹ ಒಬ್ಬ ಉತ್ತಮವಾದ ನಾಯಕನಿಂದ ನಾಯಕತ್ವದ ಸ್ಥಾನವನ್ನು ಕಿತ್ತುಕೊಂಡು ಹಾರ್ದಿಕ್ ಪಾಂಡ್ಯಗೆ ಹೊಸ ನಾಯಕ ಮಾಡಿದಾಗಿನಿಂದ ಅಭಿಮಾನಿಗಳೊಂದಿಗೆ ಹಲವು ಕ್ರಿಕೆಟ್ ದಿಗ್ಗಜರು ಬಹಳ ಕೋಪಗೊಂಡಿದ್ದಾರೆ. Mumbai Indians ನ ಮ್ಯಾನೇಜ್ಮೆಂಟ್ ಹಾಗೂ ನೀತಾ ಅಂಬಾನಿ ಅವರಿಗೆ ಈಗ ಅರ್ಥವಾಗುತ್ತಿದೆ ರೋಹಿತ್ ಶರ್ಮಾ ಅವರ ಬದಲು ಪಾಂಡ್ಯಗೆ ನಾಯಕ ಮಾಡಿ ಎಷ್ಟು ದೊಡ್ಡ ತಪ್ಪನ್ನು ಮಾಡಿದ್ದಾರೆ ಎಂದು. ಮತ್ತು ಅಷ್ಟೇ ಅಲ್ಲದೆ ಈಗ ಹಾರ್ದಿಕ್ ಪಾಂಡ್ಯನ ಕಳಪೆಯಾದ ನಾಯಕತ್ವ ಹಾಗೂ ಕೆಟ್ಟದಾದ ಬ್ಯಾಟಿಂಗ್ ನ ಬಗ್ಗೆ ಇಂಗ್ಲೆಂಡ್ ನ ಕ್ರಿಕೆಟ್ ದಿಗ್ಗಜರು ದೊಡ್ಡ ಹೇಳಿಕೆ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ Kevin Pietersen ಅವರು ಮಾತನಾಡುವ ಮೂಲಕ ಸತತವಾಗಿ ಮುಂಬೈನ ಫ್ಲಾಪ್ ಶೋ ಹಾಗೂ ಹಾರ್ದಿಕ್ ಪಾಂಡ್ಯನ ಕಳಪೆಯಾದ ನಾಯಕತ್ವವನ್ನು ನೋಡುತ್ತಿದ್ದರೆ ಈ ಬಾರಿ ಮುಂಬೈ ತಂಡ ಪ್ಲೇ ಆಫ್ಗೆ ತಲುಪಲು ಸಾಧ್ಯವಿಲ್ಲ ಎಂದು ಎನಿಸುತ್ತಿದೆ. ಏಕೆಂದರೆ ಮುಂಬೈನ ಹೊಸ ನಾಯಕನಾಗಿರುವ Hardik Pandya ಅವರಲ್ಲಿ ಯಾವುದೇ ರೀತಿಯ ಜವಾಬ್ದಾರಿ ಕಾಣಿಸುತ್ತಿಲ್ಲ. ಮತ್ತು ಅಷ್ಟೇ ಅಲ್ಲದೆ ಪಾಂಡ್ಯ ಅವರು ಪಂದ್ಯದ ವೇಳೆ ಮನಸ್ಸಿಗೆ ಬಂದ ಡಿಸಿಷನ್ ತೆಗೆದುಕೊಂಡು ಕೇರ್ಲೆಸ್ ಆದ ನಾಯಕತ್ವವನ್ನು ಮಾಡುತ್ತಾರೆ. ಒಬ್ಬ ನಾಯಕನಾಗಿರುವ ಆಟಗಾರನೇ ಈ ರೀತಿ ಜವಾಬ್ದಾರಿ ಇಲ್ಲದೆ ಆಡಿದರೆ ಆ ತಂಡದಿಂದ ನೀವು ಏನನ್ನು ನಿರೀಕ್ಷಿಸುತ್ತೀರಾ ಎಂದು ಹೇಳಿದರು. ಹಾಗೂ ಮಾತನಾಡಿದ ಮೈಕಲ್ ವಾನ್ ಅವರು, ನನಗೆ ಈಗ ಅರ್ಥವಾಗುತ್ತಿದೆ ಏಕೆ ಪಾಂಡ್ಯ ಅವರಿಗೆ ಅಭಿಮಾನಿಗಳು ಇಷ್ಟು ಕೆಟ್ಟದಾಗಿ ಟ್ರೋಲ್ ಮಾಡುತ್ತಾರೆ ಎಂದು. ಏಕೆಂದರೆ ಮುಂಬೈನ ನಾಯಕನಾಗಿರುವ ಹಾರ್ದಿಕ್ ಪಾಂಡ್ಯಗೆ ನೀವು ಎಷ್ಟೇ ಟ್ರೋಲ್ ಮಾಡಿದರೂ ಮತ್ತು ಕ್ರಿಕೆಟ್ ದಿಗ್ಗಜರು ಕ್ರಿಟಿಸೈಸ್ ಮಾಡಿದರೂ ಕೂಡ ಪಾಂಡ್ಯ ಅವರು ಅದನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ತನ್ನ ತಪ್ಪುಗಳನ್ನು ತಿದ್ದುಕೊಳ್ಳುವ ಬದಲು ಯಾವುದೇ ಜವಾಬ್ದಾರಿ ಇಲ್ಲದೆ ಪ್ರತಿ ಸಮಯದಲ್ಲಿಯೂ ಕೂಡ ಕೇರ್ಲೆಸ್ ಆಗಿ ಹಲ್ಲು ತೋರಿಸಿ ನಗುತ್ತಲೇ ಇರುತ್ತಾರೆ. ಪಾಂಡ್ಯನ ಆಟಿಟ್ಯೂಡ್ ಹೀಗೆ ಇದ್ದರೆ ಮುಂಬೈ ತಂಡ ಟ್ರೋಫಿಯನ್ನು ಗೆಲ್ಲುವುದಿರಲಿ, ಪ್ಲೇ ಆಫ್ಗೂ ಕೂಡ ತಲುಪುವುದಿಲ್ಲ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ Hardik Pandya ಹಾಗೂ ರೋಹಿತ್ ಶರ್ಮಾನಲ್ಲಿ ಯಾರು ಮುಂಬೈನ ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ.